ಇದು ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರ ಈ ವಾಲ್ ಈ ಹೈಟಿಗೆ ನನಗೆ ಗೊತ್ತಿದ್ದಂಗೆ ಆಗಲ್ಲ ಇದು ಒಬ್ರು ಇಂಜಿನಿಯರ್ ಇದ್ರು ಅವ್ರ ಹತ್ರ ಸಹ ಹೇಳಿ ಆಗಿದೆ ಅವ್ರ ಅವ್ರ ಅದ್ರ ಬಗ್ಗೆ ಗಮನನೇ ಇಲ್ಲ ಏನು ಆಗಲ್ಲ ಏನೂ ಆಗಲ್ಲ ಅಂತ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಗಂಡು ಸಿತ್ತು ಸಿಕ್ಕಾಕೊಂಡಿತ್ತು ಎಲ್ಲ ನಿಂತು ದೂರ ಹೋಗು ದೂರ ಆಗು ಅಂತಂದ್ರೆ ಯಾರು ಹತ್ರ ಬಂದಿಲ್ಲ ಇಂಜಿನಿಯರ್ಗಳು ಗಳು ಬೇಜವಾಬ್ದಾರಿತನದಿಂದ ಈಗ ಹಾಗೆ ಒಂದು ಪ್ರಾಣನೂ ಹೋಗಿದೆ ಆರಾಮಾಗಿ ಮುಚ್ಚಿದಾನೆ ಅಂತ ನೋಡಿ ಸಾ ಮುಟ್ ನೋಡಿ ಸಾ ಕಾನ್ಸಿಯಸ್ ಅವರು ಮಾಡ್ತಿರೋ ಕ್ರಮನ ಸರಿಯಿಲ್ಲ ಇಲ್ಲ ಇಂಜಿನಿಯರ್ ಯಾರು ಜವಾಬ್ದಾರಿಯುತವಾಗಿ ವಹಿಸಿಲ್ಲ ಶೃಂಗೇರಿ ಮಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ನಡೆಸುತ್ತಿರುವ ವೇಳೆ ಕಾರ್ಮಿಕನೊಬ್ಬ ಮಣ್ಣಿನಡಿಯಲ್ಲಿ ಸಿಲುಕಿ ಸಾವನ್ನಪ್ಪಿರುವ ಘಟನೆ ನೆಮ್ಮಾರು ಸಮೀಪ ನಡೆದಿದೆ ಮಣ್ಣಿನ ಅಡಿಯಲ್ಲಿ ಸಿಲುಕಿದ್ದ ಇತರೆ ಮೂವರು ಕಾರ್ಮಿಕರನ್ನ ಸುರಕ್ಷಿತವಾಗಿ ರಕ್ಷಿಸಲಾಗಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದು ಇಬ್ಬರನ್ನ ಹೆಚ್ಚಿನ ಚಿಕಿತ್ಸೆಗೆ ಬೇರೆಡೆಗೆ ವರ್ಗಾಯಿಸಲಾಗಿದೆ ರಾಜ್ ಕಮಲ್ ಕನ್ಸ್ಟ್ರಕ್ಷನ್ ಕಂಪನಿಯು ಈ ಕಾಮಗಾರಿ ಕೆಲಸ ಮಾಡುತ್ತಿದ್ದು ಮೇಲ್ನೋಟಕ್ಕೆ ಕಂಪನಿಯ ಬೇಜವಾಬ್ದಾರಿತನವೇ ಈ ಅವಘಡಕ್ಕೆ ಮುಖ್ಯ ಕಾರಣವಾಗಿದೆ ಎಂದು ಸ್ಥಳೀಯರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ ಹೆಲ್ಮೆಟ್ ಇಲ್ಲ ಸೇಫ್ಟಿ ಶೂ ಇಲ್ಲ ಸ್ಥಳದಲ್ಲಿ ಸೇಫ್ಟಿ ಆಫೀಸರ್ ಹೆಲ್ಮೆಟ್ ಇಲ್ಲ ಸೇಫ್ಟಿ ಶೂ ಇಲ್ಲ ಸ್ಥಳದಲ್ಲಿ ಸೇಫ್ಟಿ ಆಫೀಸರ್ ಸಹ ಇಲ್ಲ ಅದಲ್ಲದೆ ಕಾರ್ಮಿಕರ ಇನ್ಸುರೆನ್ಸ್ ಸಹ ಇಲ್ಲ ನಾವು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡವರನ್ನ ವಿಚಾರಿಸಿದಾಗ ಕೆಲಸದ ಸ್ಥಳದಲ್ಲಿ ಕಂಪನಿಯು ಯಾವುದೇ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳದೇ ಇರುವ ಮಾಹಿತಿಯನ್ನ ಸ್ವತಃ ಕಾರ್ಮಿಕರೇ ಬಿಚ್ಚಿಟ್ಟರು

रकीबुल इस्लाम कितना उम्र है कहाँ से आसम से से मतलब आज जो एक्सीडेंट हुआ ना उस टाइम पे आपको सेफ्टी का कुछ दिया था ने मैं। ने कुछ भी नहीं दिया था कुछ भी नहीं नहीं देता आपका कोई साफ था जगह पे क्या बोला मतलब आप जो काम करता था ना आपका कोई साफ था क्या या ये सेफ्टी ऑफिसर या सुपरवाइजर कोई नहीं था ऐसा कोई नहीं था कोई नहीं था सिर्फ आप चार आदमी थे चार आदमी था।, था जैसी भी ऑपरेटर था और कोई, और कोई नहीं और कोई नहीं आपका सेफ्टी देखने के लिए उधर कंपनी की तरफ से कोई नहीं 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 कोई नहीं था नहीं है ना नहीं था आपका ये सही सी ये सही कुछ बनाया था क्या ये सही मतलब ये जो इंश्योरेंस होता है न हर लेबर को इंश्योरेंस करना करना पड़ता है करना पड़ता कर नहीं बनाया नहीं बनाया नहीं। आपको कुछ ऐसा फार्म नंबर कुछ नहीं दिया ना नहीं दिया कुछ भी नहीं दिया कुछ भी नहीं दिया नहीं, नहीं। अभी जो एक आदमी मतलब मर गया पता है ना मर गया वो हम लोग पाँच पांच दिन हो गया इधर से काम कर रहे हैं हाँ। वो आ गया यार ಭಾರತೀಯ ಕಾರ್ಮಿಕ ಕಾಯ್ದೆ ಪ್ರಕಾರ ಕನ್ಸ್ಟ್ರಕ್ಷನ್ ಪ್ರೊಡಕ್ಷನ್ ಹಾಗೂ ಇತರೆ ಅಪಾಯಕಾರಿ ವಲಯದಲ್ಲಿ ಕಾರ್ಯನಿರ್ವಹಿಸುವ ಪ್ರತಿ ಕೆಲಸಗಾರನಿಗೆ ಸೇಫ್ಟಿ ನಿಯಮಗಳಂತೆ ಸೇಫ್ಟಿ ಶೂ ಹೆಲ್ಮೆಟ್ ಹಾಗೂ ರೇಡಿಯಂ ಜಾಕೆಟ್ ನೀಡುವುದು ಕಡ್ಡಾಯವಾಗಿದೆ ಅದನ್ನ ಹಾಕಿಕೊಂಡು ಕಾರ್ಮಿಕ ಕೆಲಸ ಮಾಡುವಂತೆ ನೋಡಿಕೊಳ್ಳುವುದು ಕಂಪನಿಯ ಕರ್ತವ್ಯವಾಗಿರುತ್ತೆ ಅಷ್ಟೇ ಅಲ್ಲದೆ ಅವಘಡವಾಗಿರುವ ಸ್ಥಳವನ್ನ ನೋಡಿದಾಗ ಎತ್ತರದ ಧರೆಯಾಗಿದ್ದು ಧರೆಯ ಮೇಲೆ ಮನೆಗಳು ಸಹ ಇದ್ದು ಅಪಾಯಕಾರಿ ವಲಯವಾಗಿದೆ ಅಂತಹ ಸ್ಥಳಗಳಲ್ಲಿ ಸೇಫ್ಟಿ ಆಫೀಸರ್ ಸ್ಥಳದಲ್ಲಿದ್ದು ಕಾರ್ಮಿಕ ಸುರಕ್ಷತಾ ಕ್ರಮ ವಹಿಸಬೇಕಿತ್ತು ಆದರೆ ಇಂದಿನ ಅಪಘಾತ ಸಂದರ್ಭದಲ್ಲಿ ಯಾವುದೇ ಸೇಫ್ಟಿ ಆಫೀಸರ್ ಸ್ಥಳದಲ್ಲಿ ಇರಲಿಲ್ಲ ಇದನ್ನ ನೋಡಿದಾಗ ಕಂಪನಿಯು ಪ್ರಾಣಿಗಳು ಜೀವಕ್ಕೆ ನೀಡಬೇಕಾದ ಪ್ರಾಮುಖ್ಯತೆ ಸಹ ಕಾರ್ಮಿಕರ ಜೀವಕ್ಕೆ ನೀಡಿದಂತೆ ಕಾಣುತ್ತಿಲ್ಲ ಈ ಬಗ್ಗೆ ರಾಜ್ ಕಮಲ್ ಕಂಪನಿಯ ಮೇಲ್ವಿಚಾರಕರನ್ನು ನಾವು ಪ್ರಶ್ನಿಸಿದಾಗ ತಡಬಡಾಯಿಸಿ ತೇಪೆ ಹಚ್ಚುವ ಪ್ರಯತ್ನವನ್ನ ಮಾಡಿದ್ರು ಕೆಲಸ ಮಾಡ್ತಿರುವಾಗ ಅವರು ಕಬ್ ಕಬ್ಬಿಣ ಕಟ್ಟ ಅಸ್ಸಾಮಲದ ವ್ಯಕ್ತಿಗಳು ಮಾಡ್ತಾ ಇದ್ರು ಮಾಡ್ತಾ ಇರುವಾಗ ಅನ್ಎಕ್ಸ್ಪೆಕ್ಟೆಡ್ ಒಂದು ಐದು ನಿಮಿಷದಲ್ಲಿ ಆಗ್ತಿದ್ರೆ ಅವರು ಊಟಕ್ಕೆ ಹೋಗ್ತಿದ್ರು ಅದೇನೋ ಅನ್ಎಕ್ಸ್ಪೆಕ್ಟೆಡ್ ಮೇಲೆ ಗುಡ್ಡವೇ ಕುಸಿದು ಬಿದ್ದದ್ದು ಹತ್ತು ಹದಿನೈದು ಫೀಟ್ ಎತ್ತರದಿಂದ ಬಿದ್ದಿದೆ ಹಾಗೆ ಅದು ನಿರೀ ಯಾರೂ ನಿರೀಕ್ಷೆ ಇಲ್ಲ ಹಾಗೆ ಆಗ್ತದೆ ಅಂತೇಳಿ ನನ್ನ ಅನ್ಎನ್ಸ್ಪೆಕ್ಟೆಡ್ ಆಯಿತು ಹಾಗೆ ಅದರಲ್ಲಿ ಮೂರು ಜನಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಒಬ್ಬರಿಗೆ ಮಾತ್ರ ಸ್ವಲ್ಪ ಏನಾದರೂ ಒಬ್ಬ ಡೆತ್ ಆಗಿದ್ದಾರೆ ಹಾಗೆ ಈಗ ಪ್ರಿಕಾಷನ್ಸ್ ಏನೇನು ತೊಗೊಂಡಿದ್ರೆ ಸೇಫ್ಟಿ ಪ್ರಿಕಾಷನ್ಸ್ ಯಾವುದಕ್ಕೆ ಒಟ್ಟು ಒಟ್ಟು ಒಂದು ನಿಮ್ಮದು ವರ್ಕ್ ನಡಿಬೇಕಾದ್ರೆ ಒಂದಷ್ಟು ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕಲ್ಲ ಏನೇನು ತಗೊಂಡಿದ್ದು ಸೇಫ್ಟಿ ಪ್ರಿಕಾಷನ್ ಎಲ್ಲ ಇದೆ ನಮ್ಮದು ಬೋರ್ಡ್ ಗೀಡ್ ಅದು ಇದೆಲ್ಲ ಮತ್ತು ವೆಹಿಕಲ್ಸ್ ಎಲ್ಲ ನಮ್ಮ ಎರಡು ಮೂರು ಇಟ್ಯಾಚಲ್ಲಿ ನಾವು ಅದನ್ನು ಬಾಡಿ ಅವನನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಲ್ಲ ನಮ್ಮ ಆಕ್ಸಿಡೆಂಟ್ ಆಗಲಿಕ್ಕೂ ಮೊದಲು ಆಕ್ಸಿಡೆಂಟ್ ಆಗದೇ ಇರೋ ಹಾಗೆ ತಡಿಲಿಕ್ಕೆ ನಿಮ್ಮ ಕಂಪ್ನಿದು ಒಂದಷ್ಟು ಜವಾಬ್ದಾರಿಗಳಿದೆ ಅಲ್ಲ ಎಕ್ಸ್ಟ್ರಾ ಮಣ್ಣಲ್ಲ ಹೆಲ್ಮೆಟ್ ಕೊಟ್ಟಿದ್ರೆ ನೀವು ಅವರಿಗೆ ಲೇಬರ್ಗೆ ಹೆಲ್ಮೆಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅದು ದೊಡ್ಡ ಅಷ್ಟು ಮೇಜರ್ ಏನಿಲ್ಲ ಇದರಲ್ಲಿ ನಾವು ಕಂಪನಿ ಕನ್ಸ್ಟ್ರಕ್ಷನ್ ನಿಮ್ಗೂ ರೂಲ್ಸ್ ಗೊತ್ತಿದೆ ಸೇಫ್ಟಿ ರೂಲ್ಸ್ ಏನು ದೊಡ್ಡದು ಚಿಕ್ಕದು ಸೇಫ್ಟಿ ಸೇಫ್ಟಿ ಅಲ್ವಾ ನೀವು ಹೆಲ್ಮೆಟ್ ಕೊಡ್ಬೇಕು ಅಲ್ವಾ ಹೆಲ್ಮೆಟ್ ಕೊಟ್ಟರೆ ಅದನ್ನು ಇಡೋದಿಲ್ಲ ಅವರು ಯೂಸ್ ಮಾಡುದಿಲ್ಲ ಎಲ್ಲರಿಗೂ ಫಸ್ಟ್ ಗೆ ಸೇಫ್ಟಿ ಜಾಕೆಟ್ ಮತ್ತೆ ಹೆಲ್ಮೆಟ್ ಶೂಸ್ ಎಲ್ಲ ಕೊಡ್ತೇವೆ ಗ್ಲೌಸ್ ಎಲ್ಲ ಕೊಡ್ತೀವಿ ಆದ್ರೆ ಅದನ್ನು ಅವ್ರು ಯೂಸ್ ತೆಗ್ದು ತೆಗೆದು ಬಿಸಾಕ್ತಾರೆ ನಾವೀಗ ನಮ್ಮ ಪ್ಲಾಂಟ್ ಕೂಡ ಕಬ್ಬಿಣ ಖಾಲಿ ಮಾಡುವಾಗ ಎಲ್ಲ ಗ್ಲೌಸ್ ಎಲ್ಲ ಕೊಡ್ತೀವಿ

ಆದ್ರೆ ನಮಗೆ ಇಲ್ಲ ಅನ್ನೋ ಮಾಹಿತಿ ಇದೆ ಯಾರು ಇರಲಿಲ್ಲ ಬರೀ ನಾಲ್ಕು ಜನ ಲೇಬರ್ ಅಲ್ಲ ಊಟದ ಟೈಮ್ ಆಗಿದೆ ಅಲ್ಲ ಊಟದ ಟೈಮು ಆಫೀಸರ್ ಊಟದ ಟೈಮ್ ಆದ್ಮೇಲೆ ಬರ್ಗೋ ಊಟದ ಟೈಮ್ ಅಲ್ಲ ಇದೊಂದು ಹೇಳ ಬಿಡಿ ಸರ್ ಸೇಫ್ಟಿ ಇನ್ಚಾರ್ಜ್ ಯಾರಾದರೂ ಇದ್ದಾ ಅಥವಾ ಸೂಪರ್‌ವೈಸರ್ ಯಾರಾದರೂ ಇದ್ದಾ ಯಾರು ಇರಲಿಲ್ಲ ಇಲ್ಲ ಇಲ್ಲ ಯಾರು ಇಲ್ಲ ಅಂತ ಇದ್ದು

ಏನು ಕಾರ್ಮಿಕರ ಕಾಯ್ದೆ ಪ್ರಕಾರ ಎಲ್ಲಾ ಕಾರ್ಮಿಕರಿಗೆ ಇನ್ಸುರೆನ್ಸ್ ಮಾಡಿಸುವುದು ಕಡ್ಡಾಯವಾಗಿದೆ ಆದರೆ ಇಲ್ಲಿನ ಕಾರ್ಮಿಕರಿಗೆ ಯಾವುದೇ ಗ್ರೂಪ್ ಆಗಲಿ ಅಥವಾ ಇ ಆಗಲಿ ಮಾಡದೆ ಕಂಪನಿ ಬೇಜವಾಬ್ದಾರಿ ತೋರಿದೆ ಅದರ हम लोग एक ही गांव का है एक ही साथ में काम करते हैं, जिसे भी एक ही जगह में होता है तो उधर ही हम लोग काम करते हैं, दस पंद्रह आदमी के ठीक है आप गांव का है एक ही जगह पे काम करते हैं, वो सब बराबर है लेकिन कोई भी कंस्ट्रक्शन फील्ड में अगर काम के लिए काम के लिए लगाता है तो किसी को डालता है तो उनका ये सही बनना पड़ता है नहीं ये तो ग्रुप इंश्योरेंस बनना पड़ता है उनका सेफ्टी के लिए सही है ना अभी अभी एक आदमी मर गया उनका घर वालों का कौन देखेगा अगर इंश्योरेंस है तो देखता था ना उसमें से होता था, था ना अभी हम लोग नहीं बने यार, सर वही प्रॉब्लम है ना इस कंपनी में तो, तो रोल नहीं है जैसे इंसुरेंस है क्या ऐसे नहीं करते में हैं नहीं नहीं है ही कि हम लोग को जैसे कुछ भी दिया नहीं कंपनी से कोई बोला नहीं है आपको, नहीं, आपको नहीं, बनने नहीं, नहीं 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 हमको भी काम कर रहे इसको भी है एक ही साथ में काम करते हैं हम लोग अभी वो आपका इम्प्लॉई है अभी वो एक आदमी मर गया है उनका घर का सब कौन देखेगा अभी आपका का तरफ से देखेगा अभी कंपनी से देखेगा अभी तो कुछ बात नहीं है कि हम लोगों से जैसे भी एक आदमी मरा है इसका भी गाँव भी भेजने का है जैसे गाँव नहीं भेजेगा तो ऐसे नहीं होगा उसका मम्मी पापा है ना हम लोग को तो नहीं सरेगा एक ही आदमी एक ही साथ में काम करते हैं ना हम लोग इसे उसको भी घर में भेजना गया अभी क्या बढ़ेगा कंपनी में उसको ही मालूम है अभी तो हम लोग से बात नहीं किया हम लोग इधर कितने है आदमी काम कर रहे हैं पूरा साइट में असम का है पूरा कितना आदमी है साइट पे इधर टोटल मेरा थार्टी आदमी से ज़्यादा होगा मतलब अलग अलग कंटेक्टर का पीछे पीछे काम करते हैं ಭಾರಿ ಪ್ರಮಾಣದಲ್ಲಿ ಧರೆ ಕುಸಿತ ಅಪಾಯದ ಅಂಚಿನಲ್ಲಿ ಮನೆಗಳು ಅನ್ಯಾಯ ಸರಿಪಡಿಸಿ ನ್ಯಾಯಗೊಳಿಸಿ ಎಂದು ಆಗ್ರಹ ಇನ್ನು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಭಾರಿ ಪ್ರಮಾಣದಲ್ಲಿ ಧರೆ ಕುಸಿದ ಪರಿಣಾಮ ಮನೆಯ ಅಂಚಿನವರೆಗೂ ಧರೆ ಕುಸಿದಿದ್ದು ಇದರಿಂದಾಗಿ ಜೀವ ಭಯದಿಂದ ಸ್ಥಳೀಯರು ಮನೆ ಬಿಡುವಂತಾಗಿದೆ ಒಂದೋ ಎರಡೋ ಮಳೆ ಬಂದರೆ ಮನೆಗಳು ದರೆಗುರುಡುವ ಸಾಧ್ಯತೆಗಳು ಕಂಡುಬರುತ್ತಿದೆ ಗುತ್ತಿಗೆದಾರರು ತಾವು ಎಚ್ಚರಿಸಿದರು ಪರಿಗಣನೆಗೆ ತೆಗೆದುಕೊಳ್ಳದೆ ಇದ್ದ ಪರಿಣಾಮ ತಮಗೆ ಹಾನಿ ಉಂಟಾಗಿದ್ದು ಸೂಕ್ತ ನ್ಯಾಯಕ್ಕಾಗಿ ಸ್ಥಳೀಯರು ಆಗ್ರಹಿಸಿದ್ದಾರೆ ಅವ್ರ ಹತ್ರ ಸಹ ಆಗಿದೆ ಅವ್ರ ಅದ್ರ ಬಗ್ಗೆ ಗಮನನೇ ಇಲ್ಲ ಏನಾಗಲ್ಲ ಏನಾಗಲ್ಲ ಅಂತ ಗಮನ ಹರಿಸಿಲ್ಲ ಪುನಃ ಮತ್ತೆ ಇಲ್ಲಿ ನಮ್ಮ ನಾಡಿನಲ್ಲಿ ಇಟ್ಟು ಆ ತರ ಎಲ್ಲ ತೆಗಿತೇ ಇವಾಗಲೇ ಜಸ್ಟ್ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲ್ ಇತ್ತಂತೆ ಓಪನ್ ಆಗ್ತಾ ಇರುತ್ತೆ ಆ ಕಡೆ ಓಡೋ ಬಿಟ್ಟಿದೆ ಅವಮ್ಮ ಇಲ್ಲದಾದ್ರೆ ಅವಮ್ಮನೇ ಈ ಕಡೆ ಬರೋದು ಆ ನಂತರ ನಾನು ಬರೋ ಅಷ್ಟೊತ್ತಿಗೆ ಇಲ್ಲಿ ಒಂದು ಗಂಡು ಸಿತ್ತು ಸಿಕ್ಕಾಕೊಂಡಿತ್ತು ಎಲ್ಲ ನಿಂತು ದೂರ ಹೋಗು ದೂರ ಆಗು ಅಂತಂದ್ರೆ ಯಾರೂ ಹತ್ತಿರ ಬಂದಿಲ್ಲ ತಕ್ಷಣ ನಾನು ಹೋಗಿ ಎಲ್ಲರಿಗೂ ಹೆದ್ದರ್ಸಿ ಮತ್ತು ಕರೆದು ನಾನು ಅದನ್ನು ಸಹಾಯಕ್ಕೆ ಮುಂದೆ ಆದ ನಂತರ ಯಾರು ಎಲ್ಲ ದೂರ ಯಾರು ದೂರದಲ್ಲಿ ಇದ್ರು ನೋಡಿ ಇನ್ನು ಮಣ್ಣು ದೂರದಲ್ಲಿ ಇದ್ರ ಬಿಟ್ಟರೆ ಹತ್ರ ಯಾರು ಬಂದಿಲ್ಲ ಆ ನಂತರ ನಾನು ಹೋಗಿ ಇಳಿದ ನಂತರ ಆ ನಂತರ ಎಲ್ಲರೂ ಬಂದು ಸಹಕಾರ ಮಾಡಿದ್ರು ನಂತರ ಮತ್ತೆ ಜೆ ಸಿ ಪಿ ಬಂತು ಇಟಾಚಿ ಬಂತು ಬೇರೆ ಬೇರೆ ಅಧಿಕಾರಿಗಳು ಬಂದರು ಬಂದು ಆ ನಂತರ ಅಂತ ಒಬ್ಬ ಒಂದು ವ್ಯಕ್ತಿನ ಶೇಪ್ ಮಾಡೋಕ್ಕಾಯ್ತು ಒಂದು ವ್ಯಕ್ತಿ ಅಲ್ಲೇ ಆಯ್ತು ಎಲ್ಲರೂ ಒಂದು ಸಹಾಯ ಮಾಡಿದ್ರೆ ಖಂಡಿತ ಖಂಡಿತ ಇಂದ ತಪ್ಪಾಗ್ತಾ ಇದೆ ನಾವು ಪ್ರತಿದಿನ ಹೇಳ್ತಿದೀವಿ ಸರ್ ಹಿಂಗೆ ಜರಿತಾ ಇದೆ ಬೇಡ ಹಿಂಗೆ ಒಂದೇ ಕಡೆಯಿಂದ ಕೆಲಸ ಮಾಡ್ಕೊಂಬನ್ನಿ ಅಂತೇಳಿ ಇವರು ಇಲ್ಲಿ ಕೆಲಸ ಆಗದೆ ಮೊದಲೇ ಮಣ್ಣು ತೆಗೆದಿದ್ದಾರೆ ಹಾಂ ಹೇಳಿದನ್ನು ಯಾವುದನ್ನು ಅವ್ರು ಅರ್ಥನೂ ಮಾಡ್ಕೊಂತಿಲ್ಲ ಹಿಂಗೆ ಸಮಸ್ಯೆ ಮಾಡಿದ್ದಾರೆ ರಸ್ತೆನೂ ಸಮೇತ ನಮಗೆ ಓಡಾಡೋಕೆ ರಸ್ತೆನೂ ಇಲ್ಲ ಇಂಜಿನಿಯರ್ಗಳು ಬೇಜವಾಬ್ದಾರಿತನದಿಂದ ಈಗ ಹಾಗೆ ಒಂದು ಪ್ರಾಣವೂ ಹೋಗಿದೆ ಮನೆ ಇಲ್ಲಿ ತನಕ ಇತ್ತು ಸರ್ ರಸ್ತೆ ಮಾಡ್ಕೊಡ್ತೀವಿ ಹಿಂಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿ ಮಣ್ಣು ಹತ್ಲಾ ಅತ್ಲಾಕ ತೆಗಿತಾನೆ ಇದಾರೆ ರಸ್ತೆ ತಕ್ಷಣ ರಸ್ತೆ ಮಾಡ್ಕೊಡ್ತೀವಿ ತಡೆಗೋಡೆ ಮಾಡ್ಕೊಡ್ತೀವಿ ಅನ್ನೋದು ಬಿಟ್ಟರೆ ಬೇರೆ ಏನು ಹೇಳ್ತಾ ಇಲ್ಲ ಅವರು ನಮಗೀಗಿರಾಕೆ ಮನೆ ಸಹಿತ ಇಲ್ಲ ಆಗಿದೆ ಈಗ ಈ ತರ ಇನ್ಸಿಡೆಂಟ್ ಸಂಪರ್ಕ ಇಂಜಿನಿಯರ್ ಬಂದಿದ್ರು ಬಾಡಿಗೆ ಮನೆ ಮಾಡ್ಕೊಳ್ಳಿ ಬಾಡಿಗೆ ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ ಸರ್ ಸರ್ ಅದನ್ನು ಸರಿಯಾಗಿ ನಮ್ಮ ಹತ್ರ ಯಾರ ಕೈಲೂ ಮಾತಾಡಿಲ್ಲ ಹಾ ಈಗ ನಾಲ್ಕೈದು ಮನೆಗಳು ಇದರಿಂದ ತೊಂದರೆ ಆಗಿದ್ದಾವೆ ಆ ಮನೆಯವ್ರ ಹತ್ರ ಯಾರ ಹತ್ರನೂ ಮಾತಾಡಿಲ್ಲ ಬೇರೆಯವ್ರ ಹತ್ರ ಮಾತಾಡ್ಕೊಂಡು ಹೋಗಿದ್ದಾರೆ ಈಗ ಸಮಸ್ಯೆ ಆಗಿರೋದು ನಮ್ಮ ಆಗಿರೋದ್ರಿಂದ ನಮ್ಮ ಹತ್ರ ಮಾತಾಡಬೇಕೆ ಹೊರತು ಯಾರೋ ಬೇರೆಯವ್ರ ಹತ್ರ ಮಾತಾಡ್ಕೊಂಡು ಹೊರ ಹೋದ್ರೆ ನಾವು ಏನು ಹೇಳೋಣ ಸಮಸ್ಯೆ ಮಾಡಿದ್ದಾರೆ ಸರ್ ಬೇಕಾದಷ್ಟು ಅವ್ರು ನಮಗೆ ಇದು ಇಂಜಿನಿಯರ್ ಎಷ್ಟಿಮೆಂಟ್ ಪ್ರಕಾರ ಈ ವಾಲು ಈ ಹೈಟಿಗೆ ನನಗೆ ಗೊತ್ತಿದ್ದಂಗೆ ಆಗಲ್ಲ ಇದು ಆಮೇಲೆ ಇದು ಇವರು ಮಾಡಿದ್ರು ಮಳೆಗಾಲದಲ್ಲೂ ಇದೇನು ಶಾಶ್ವತವಾಗಿ ಅವ್ರಿಗೆ ಪರಿಹಾರ ಆಗ್ತಿಲ್ಲ ಅವರು ಮನೆಯವ್ರು ನಾಲ್ಕು ಮನೆಯವರಿಗೆ ಪುನರ್ ವ್ಯವಸ್ಥೆ ಮಾಡಿಸಬೇಕು ಈಗ ತಕ್ಷಣದಲ್ಲಿ ಯಾರು ಇಂಜಿನಿಯರ್ ಸಂಬಂಧಪಟ್ಟ ಇಂಜಿನಿಯರ್ ಕಂಟ್ರಾಟು ಇವ್ರು ನಾಲ್ಕು ಮನೆಯವರಿಗೆ ಬೇರೆ ವ್ಯವಸ್ಥೆ ಇರೋಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಲ್ಲಿವರೆಗೆ ನಾವು ಕೆಲಸ ಮಾಡೋಕ್ಕೆ ಬಿಡಲ್ಲ ಇದ್ರದ್ದು ಉಗ್ರ ಹೋರಾಟ ಮಾಡೋದು ಗ್ಯಾರಂಟಿ ಅವರು ಅವರು ಬೀಳುವಂಥದ್ದು ಅಲ್ಲೇ ಈಗ ರಾತ್ರಿ ಈಗ ರಾತ್ರಿಯಲ್ಲಿ ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿರೋದ್ರಿಂದ ಅಲ್ಲಿ ಯಾರಲ್ಲಿ ಇರೋಕ್ಕಾಗಲ್ಲ ಇಷ್ಟೊಂದು ಈಗ ಇಷ್ಟೊತ್ತರಿಗೂ ಅವರು ಇಷ್ಟಾದರೂ ಆದರೂ ಏನು ನೀವೆಲ್ಲ ಪುನರ್ ವ್ಯವಸ್ಥೆ ಬೇರೆ ಕಡೆ ಮಾಡ್ಕೊಳ್ಳಿ ನಾವೇನೋ ಸಹಾಯ ಮಾಡ್ತೀವಿ ಅಂತ ಏನು ಹೇಳಿಲ್ಲಂತೆ ಅಲ್ಲಿ ಹೇಳುವವರಿಗೆ ಈಗ ಬಿಡೋದಿಲ್ಲ ಅದ್ರ ಬಗ್ಗೆ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ ಇದು ಅವರು ಮಾಡ್ತಿರೋ ಕ್ರಮನ ಸರಿ ಇಲ್ಲ ಇಂಜಿನಿಯರ್ ಯಾರು ಜವಾಬ್ದಾರಿಯುತವಾಗಿ ವಹಿಸಿಲ್ಲ ಈ ಜಾಗ ನೋಡಿದ್ರೆ ಯಾರಿಗಾರು ಅನಿಸ್ತದೆ ನಾನು ಮೊನ್ನೆ ನೋಡೋದು ಈ ಜಾಗದಲ್ಲಿ ವಾಲ್ ಮಾಡ್ತಾರಲ್ಲ ನಿಲ್ತದಂತ ನಾನು ಯೋಚನೆ ಮಾಡ್ಕೊಂಡು ಇಲ್ಲಿ ಹೋಗುವಾಗ ಹಾಗಾಗಿ ಇದ್ರ ಬಗ್ಗೆ ಸೂಕ್ತವಾದ ಒಂದು ಪರಿಹಾರ ಸಿಕ್ಕಬೇಕು ನಾನು ಎಮ್ ಎಲ್ ಎ ಸಹಿತಕ್ಕೆ ಫೋನ್ ಮಾಡೀನಿ ಬರೋಕೇ ಕೇಳೀನಿ ಚಿಕ್ಕಮುಗ್ಗಲಿ ಇದ್ದಾರಲ್ಲಿ ಬರೋ ಕೇಳಿದ್ದೀನಿ ಇದ್ರ ಸೂಕ್ತವಾದ ಪರಿಹಾರ ತಾವು ಎಲ್ಲ ಇದರಲ್ಲಿ ಅಂತ ಕೇಳೋದು ಎಮ್ ಎಲ್ ಎ ಬರ್ತೀವಿ ಅವರು ಅಲ್ಲಿ ವಸ್ತುವಾರಿ ಅಲ್ಲಿ ಇವರು ಗೃಹ ಮಂತ್ರಿಗಳಿದ್ದಾರೆ ಬರ್ತೀನಿ ಅಂತ ಹೇಳಿದ್ದಾರೆ ಬರ್ತೀವಿ ಈಗ ಪಾಪ ಸಾಬರದಿತ್ತು ಆದರೆ ಇಲ್ಲೂ ಇವ್ರದೂ ಒಂದು ಇವರಿಗೂ ಒಂದು ಇವರಿಗೊಂದು ಮುಂದೆ ಭಾರಿ ಸಮಸ್ಯೆ ಇದೆ ಇಲ್ಲಿ ಅವ್ರು ವಾಸ ಮಾಡೋಕ್ಕೆ ಯಾವುದೇ ಯೋಗ್ಯವಾಗಿಲ್ಲ ಈ ಜಾಗ ಅದಕ್ಕೆ ಈಗ ಏನು ಅವ್ರು ವಾಲ್ ಮಾಡ್ಬೇಕಾದ್ರೆ ಅವ್ರು ನಾಲ್ಕು ಮನೇಲಿ ಎಪ್ಸ್ಕೊಂಡು ಅವ್ರು ವಾಲ್ ಅವ್ರು ಅವ್ರು ವಾಲ್ ಮಾಡುವಾಗಲೇ ಅವ್ರಿಗೆ ಬೇಕಿತ್ತು ಅವ್ರು ಎಲ್ಲೂ ಉದ್ದಕ್ಕೂ ಹೈವೇ ಅವ್ರು ಮಾಡ್ತಿದ್ದಾರೆ ಯಾವುದೂ ವ್ಯವಸ್ಥಿತ ಯಾವುದು ವ್ಯವಸ್ಥಿತವಾಗಿ ಇಲ್ಲ ಅದು ಯಾರು ಮಾತು ಅದಕ್ಕೆ ಅದಕ್ಕೆ ತಾವು ತಮ್ಮ ಮೂಲಕ ಅವ್ರನ್ನ ಅವರಿಗೆ ಸ್ವಲ್ಪ ಇವರಿಗೆ ನ್ಯಾಯ ಕೊಡಿಸ್ಬೇಕು ನಿಮ್ಮ ಮೂಲಕ ಮಾಧ್ಯಮ ಮೂಲಕ ಅಂತ ಕೇಳ್ಕೊಳ್ತಿದ್ವಿ